ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ನಾನೇ ಹೇಳಿ ಕಳಿಸಿದ್ದು ಸೂರ್ಯನಿಗೆ, ತಮ್ಮನಿಗೆ ರಾಜೋಪಚಾರ ಮಾಡೋಕೆ ಹೋಗಿದ್ದಾಳೆ ಅಂತ ಹೇಳಿ ಕಳಿಸ್ದೆ. ನಾನೇ ನನ್ನ ಬಾಯಾರನೇ ಅವ್ನಿಗೆ ಹೊಟ್ಟೆ ಉರಿಯೋ ಅಂತ ಮಾತು ಹೇಳಿ ಕಳಿಸಿದ್ದು ಅಂತ ಹೇಳ್ತಾಳೆ. ಯಾಕತ್ತೆ ನಾನು ಈ ಮನೆಯಲ್ಲಿರೋದು ಇಷ್ಟ ಇಲ್ವಾ, ನನ್ನ ಕಂಡ್ರೆ ಯಾಕೆ ಇಷ್ಟು ಕೋಪ ಅಂತ ಕೇಳ್ತಾಳೆ. ಸುಧಾರಮ್ ಇಷ್ಟನೇ ಇಲ್ಲ, ನಾನು ಈ ಮನೇಲಿಲ್ಲ ಅಂದರೆ ನನ್ನ ಗಂಡನೂ ಈ ಮನೇಲಿ ಇರಲ್ಲ ಅಂತ ಹೇಳ್ತಾಳೆ. ಅಯ್ಯೋ ಇನ್ನೂ ಒಳ್ಳೆಯದು, ಡಬಲ್ ಖುಷಿ ಅಂತ ಹೇಳ್ತಾಳೆ. ತುಂಬ ಖುಷಿ ಆಯಿತು ಅತ್ತೆ ಈ ಮಾತು ಕೇಳಿ. ತುದಿಗಾಲಲ್ಲಿ ನಿಂತಿದ್ದೀರ ಅನ್ಸುತ್ತೆ. ಅಯ್ಯೋ ಕಾಯ್ತಾ ಇದ್ದೀನಿ ನೀವು ಯಾವಾಗ ಹೊರಡ್ತೀರೋ ಅಂತ. ನೀನು ತಂದಿರೋ ಪಂಚಾಮೃತ ಪುಳಿಯೋಗರೆನ ಜೊತೇಲಿ ತಗೋಗ್ಬಿಡು, ಪಾದಯಾತ್ರೆ ಮಾಡುವಾಗ ತಿನ್ಕೊಂಡು ಹೋಗ್ಬೋದು. ಬೇಕು ಅಂತ ಅಂದರೆ ಎರಡು ಲೀಟ್ರು ನೀರು ಕೊಡ್ತೀನಿ, ಸಾಲದ ರೂಪದಲ್ಲಿ ಆಮೇಲೆ ತೀರ್ಸೋರಂತೆ ಅಂತ ಕೊಂಕು ಮಾತು ಹೇಳ್ತಾಳೆ. ಇನ್ನೂ ಇಲ್ಲೇ ಇದೆಯಾ, ಹೋಗಿಲ್ವಾ? ಅಯ್ಯೋ ನೋಡಿಪ್ಪ, ಜನಕ್ಕೆ ಎಷ್ಟು ಹೇಳಿದ್ರು ಅರ್ಥನೇ ಆಗೋದಿಲ್ಲ ಅಂತ ಒಳಗಡೆ ಹೋಗ್ತಾಳೆ. ಅದೇ ಟೈಮ್ಗೆ ಶ್ರುತಿ ಬರ್ತಾಳೆ. ಹಾಯ್ ಮೀನವರೇ, ಬರ್ತಡೆಗೆ ಹೋಗಿದ್ರಾ ಅಂತ ಕೇಳಿ ದೇವಸ್ಥಾನಕ್ಕೂ ಹೋಗಿದ್ರಾ ಅಂತ ಹೇಳ್ತಾಳೆ. ಹ್ಞೂ ಹೋಗಿದ್ದೆ, ಅವರು ಬಂದಿದ್ರು ಅಲ್ಲಿಗೆ ಅಂತ. ಸೂರ್ಯ ಅವರ ಅಂತ ಶ್ರುತಿ ಶಾಕ್ ಆಗ್ತಾಳೆ. ಅವ್ರಿಗೆ ಹೇಗೆ ಗೊತ್ತಾಯಿತು ಅಂತ ಕೇಳ್ತಾಳೆ. ಅದಕ್ಕೆ ಅತ್ತೆನೇ ಹೇಳಿ ಕಳಿಸಿದ್ದಾರೆ ಅಂತ ಹೇಳ್ತಾಳೆ. ಅಯ್ಯೋ ಈ ಅತ್ತೆಗಂತೂ ಬುದ್ಧಿನೇ ಇಲ್ಲ, ಅದು ಯಾಕೆ ಈ ಥರ ಮಾಡ್ತಾರೆ ಅಂತ ನನಗೆ ಗೊತ್ತೇ ಆಗೋದಿಲ್ಲ. ನೀವೇನು ತಲೆ ಕೆಡಿಸ್ಕೊಬಿಡಿ, ನಂಗೆ ಸ್ವಲ್ಪ ಸುಸ್ತಾಗ್ತಿದೆ, ನಾನು ರೆಸ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವಳು ರೂಮಿಗೆ ಹೋಗ್ತಿರ್ತಾಳೆ. ಅವಳಿಗೂ ಪಂಚಾಮೃತ ಕೊಟ್ಟು ಕಳಿಸ್ತಾಳೆ. ಇದಾದಮೇಲೆ ಸಂಜೆ ಮೀನಾ ಸೂರ್ಯನಿಗೋಸ್ಕರ ಕಾಯ್ತಾ ಕೂತಿರ್ತಾಳೆ. ಎಷ್ಟೊತ್ತಾದರೂ ಬರೋದೇ ಇಲ್ಲ, ಎಲ್ಲ ಊಟ ಮಾಡಿ ಮಲಗಿರ್ತಾರೆ. ಲೇಟಾಗಿ ಸೂರ್ಯ ಮನೆಗೆ ಬರ್ತಾನೆ. ಮನೆಗೆ ಬಂದ ತಕ್ಷಣ ಕುಡ್ಕೊಂಡ್ಬಂದ್ಬಿಟ್ಟಿರ್ತಾನೆ. ಮೀನಾ ಹೋಗಿ ಅವನ್ನ ಹಿಡ್ಕೊಂಡು ಹೋಗಿದ್ದಂಗೆ, ಯಾರು ನೀವು ಯಾರು ನೀವು ಅಂತೇಳಿ. ನಾನು ರೀ ಮೀನಾ, ನೀನು ಯಾರು, ನನಗೆ ಅಂತ ಈ ಮನೇಲಿ ನಮ್ಮಪ್ಪ ಒಬ್ಬರೇ ಇರೋದು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಮೀನಾ ಸಾರಿ ಅಂತಾಳೆ. ಓ ಎಲ್ಲ ಮಾಡಿಬಿಡೋದು, ಆಮೇಲೆ ಸಾರಿ ಕೇಳೋದು, ಆಮೇಲೆ ಪೂರಿ ಅನ್ನೋದು, ಇದಕ್ಕೆ ನಾನು ಕ್ಲೀನ್ ಇಷ್ಟಪ್ಪ ಆಗ್ಬಿಡೋದು. ಅಯ್ಯೋ ಹೋಗೆ ಹೋಗು, ಹೋಗಿ ನಿನ್ನ ತಮ್ಮನ ಬರ್ತಡೇ ಮಾಡಿಬಿಟ್ಟು ಸಂತೋಷ ಪ್ರಾಪ್ತಿರಸ್ತು ಅಂತ ಆಶೀರ್ವಾದ ಮಾಡು, ಅದಕ್ಕೆ ಲಾಯಕ್ ನೀನು ಅಂತ ಹೇಳ್ತಾನೆ. ಅವಾಗ ಮೀನಾ ಸರಿ ರೀ ಆಯಿತು ಬನ್ನಿ ಊಟ ಮಾಡಿ ಬನ್ನಿ ಅಂತ ಅಂದಾಗ, ಬೇಡ ನೀನ್ಯಾರೇ ನನಗೆ ಊಟ ಮಾಡು ಅಂತ ಹೇಳೋಕ್ಕೆ, ನನ್ನ ಕಾರ್ ಫ್ರಂಟ್ ವೀಲ್ಗೂ ಬ್ಯಾಕ್ ವೀಲ್ಗೂ ಇರೋಷ್ಟು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಬೇಕು, ನೀನು ಹೋಗಿ ಆ ಕಡೆ ಹೋಗಿ ನಿಂತ್ಕೋಗೆ ಅಂತ ಹೇಳ್ತಾನೆ. ಯಾಕ್ರಿ ಹೀಗೆಲ್ಲ ಮಾತಾಡ್ತಿದ್ದೀರಾ ಅಂತ ಮೀನಾ ಕೇಳ್ತಾಳೆ. ಯಾಕೆ ಅಂದರೆ ನಿನ್ನ ತಮ್ಮ ನನ್ನ ಅವಮಾನ ಮಾಡಬೇಕು ಅಂತಲೇ ಬರ್ತಡೇಗೆ ಇನ್ವಿಟೇಷನ್ ಕೊಡೋದಿರಲಿ, ಇನ್ವೈಟೇ ಮಾಡಿಲ್ಲ. ಅಂಥದ್ರಲ್ಲಿ ನನ್ನ ಮರ್ಯಾದೆ ಕಳಿಯೋಕ್ಕೋಸ್ಕರ ನೀನು ಹೋಗ್ಬೇಡ ಅಂತ ಹೇಳಿದ್ರು ನೀನು ಅಲ್ಲಿ ಹೋಗಿದ್ಯಾ. ನಾನು ನಿನ್ನ ಹತ್ರ ಹೋಗಬೇಡ don't go ಅಂತ ಹೇಳಿದ್ನ ಇಲ್ವಾ, ಮತ್ತು ಯಾಕೆ ಹೋದೆ ಅಂತ ಕೇಳ್ತಾನೆ. ಹೇಳಿದ್ರಿ ಆದರೆ ಅನ್ನೋಕೆ ಹೋಗ್ತಾಳೆ. ನಿನಗೆ ತಮ್ಮನ ಗಂಡನ ಇಂಪಾರ್ಟೆಂಟು ಅಂದಾಗ ತಮ್ಮನೇ ಇಂಪಾರ್ಟೆಂಟು ಅಂತ ಪ್ರೂವ್ ಮಾಡಿಬಿಟ್ಟಲ್ಲ. ನಾನು ನಂಬ್ದವರೆಲ್ಲ ಮೋಸ ಮಾಡ್ತಾರೆ, ಯಾವುದು ಜೀವನದಲ್ಲಿ ಆಸೆನೇ ಇಟ್ಕೋಬಾರ್ದು. ನನ್ನ ಜನ್ಮಕ್ಕೊಂದು ಎಕ್ಕಡ ಸಿಗಾಕ ನಂದು ಒಂದು ಬದುಕೇನೆ, ನನ್ನೋರು ಅಂತ ಯಾರೂ ಇಲ್ಲ. ಇಷ್ಟಕ್ಕೂ ನಾನು ಯಾವತ್ತಾದರೂ ನಿನಗೆ ಅಲ್ಲೋಗ್ಬೇಡ ಇಲ್ಲೋಗ್ಬೇಡ ಇದನ್ನು ಮಾಡಬೇಡ ಅದನ್ನು ಮಾಡಬೇಡ ಅಂತ ಹೇಳಿದ್ದೀನ? ಕೇಳ್ಕೊಂಡಿದ್ದೆ ಇದು ಒಂದು, ಅದನ್ನೂ ನೆರವೇರಿಸಲಿಲ್ಲ. ನಾನು ಬೇಡ ಅಂದರೂ ನನ್ನ ಮರ್ಯಾದೆ ಕಳಿಯೋಕೆ ಅಲ್ಲಿ ಹೋಗಿದ್ಯಲ್ಲ, ಈಗ ನಿನ್ನ ತಮ್ಮನ ಕಣ್ಣಲ್ಲಿ ನನಗೆ ಎಷ್ಟು ಅವಮಾನ ಆಗಿರಬೇಕು ಅಂತ ಸೂರ್ಯ ಹೇಳ್ತಿರ್ತಾನೆ. ರೀ, ಮದುವೆ ಆದಮೇಲೆ ಹೆಣ್ಣಿಗೆ ಗೋತ್ರ ಒಂದೇ ಬದಲಾಗೋದು, ತವ್ರ ಮನೆ ಋಣನೇ ಮುಗ್ದೋಯ್ತು ಅನ್ನೋ ರೀತಿಲಿ ಮಾತಾಡ್ತಿದ್ದೀರಾ. ನಾನು ಅವನ ಜೊತೆ ಜಗಳ ಆಡಿದ್ದೀನಿ, ಬೈದಿದ್ದೀನಿ, ಮುನ್ಸ್ಕೊಂಡಿದ್ದೀನಿ, ಹಂಗಂತ ಅಂದ್ಬಿಟ್ಟು ಸಂಬಂಧನೇ ಬಿಡೋಕ್ಕಾಗತ್ತಾ? ಬರ್ತಡೆಗೆ ಆಶೀರ್ವಾದ ಮಾಡೋಕ್ಕೆ ಹೋಗಿದ್ದೆ ತಪ್ಪಾಯ್ತಾ ಅಂತ ಹೇಳ್ತಾಳೆ. ಅಯ್ಯೋ ಯಾರಮ್ಮ ಬೇಡ ಅಂದಿದ್ದು, ಹೋಗು ಮಾಡು, ನಿನ್ನ ತಮ್ಮನಿಗೆ ಆಶೀರ್ವಾದ ಮಾಡಬೇಡ ಅನ್ನೋಕ್ಕೆ ಇಷ್ಟಕ್ಕೂ ನಾನು ಯಾರು ಅಂತ ಸೂರ್ಯ ಹೇಳ್ತಾನೆ. ನಂಬಿದವರೆಲ್ಲ ಮೋಸ ಮಾಡಿಬಿಟ್ರು. ನಾನು ಕಣೆ, ನಾನು ನೀನು ಯಾವತ್ತಾದ್ರೂ ಯಾರ ಮುಂದೆ ಆದರೂ ಬಿಟ್ಕೊಟ್ಟಿದ್ದೀನಿ? ನನ್ನ ಹೆಂಡತಿ ಬಗ್ಗೆ ಯಾರಾದರೂ ಮಾತಾಡಿದ್ರೆ ಅವ್ರಿಗಲ್ಲೇ ಗಪ್ಚುಪ್ ಅಂತ ಹೇಳ್ತೀನಿ ನಾನು. ನಿನ್ನ ತಮ್ಮನಿಗೆ ಭಾವ ಅನ್ನೋ ಮರ್ಯಾದೆ ಇಲ್ಲ, ನಿನಗೆ ಗಂಡ ಅನ್ನೋ ಮರ್ಯಾದೆ ಇಲ್ಲ, ಇಷ್ಟಕ್ಕೂ ನೀನು ನನ್ನ ಕಾಲೊರ್ಸೋ ಬಟ್ಟೆ ಮಾಡ್ಕೊಂಡ್ಬಿಟ್ಟಿದ್ಯಾ ಅಂತ ತೋರಿಸ್ತಾನೆ. ಮೀನಾ ಹೇಳ್ತಾಳೆ, ಸರಿ ರೀ ಆಯಿತು, ನಂದೇ ತಪ್ಪಾಯಿತು, ನಾನು ಹೋಗ್ಬಾರ್ದಿತ್ತು ಅಂತ. ಊಟ ಮಾಡಿ ಬನ್ನಿರಿ ಅಂತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಹಾರ್ಟಿಗಾಗಿರೋ ನೋವನ್ನ ಲಿವರ್ ಇಲ್ಲೆಲ್ಲೋ ಇದೆಯಲ್ಲ, ಇದೇ ಕಣೆ ಕ್ಯೂರ್ ಮಾಡೋದು, ಪ್ಯಾಚಪ್ ಮಾಡುತ್ತೆ ಅಂತ. ಇಷ್ಟಕ್ಕೂ ತಪ್ಪು ಮಾಡಿರೋದು ನಾನು, ನೀವು ಯಾಕೆ ಇದಕ್ಕೆ ಶಿಕ್ಷೆ ತಗೋತಿದ್ದೀರಾ, ನನಗೆ ಶಿಕ್ಷೆ ಕೊಡಿ ಅಂತ ಹೇಳ್ತಾಳೆ. ಓ ಬ್ಲ್ಯಾಕ್ ಮೇಲ್ ಮೀನಾ, ಬ್ಲ್ಯಾಕ್ ಮೇಲ್ ಮಾಡ್ತಿದ್ಯಾ ಅಂತ ಸೂರ್ಯ ಹೇಳ್ತಾನೆ. ಸರಿ, ಯಾಕೆ ಈಗ ಕಿರ್ಚಾಡ್ತಿದ್ದೀರಾ, ಈಗ ಮಾವ ಈಗ ತಾನೇ ಹೋಗಿ ಮಲಗಿದ್ದಾರೆ, ಎಲ್ಲರೂ ಮಲಗಿದ್ದಾರೆ, ಕರೀಲ ಮಾವನ್ನ ಅಂತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ನಿನಗೂ ಅದೇ ತಾನೇ ಬೇಕಾಗಿರೋದು, ಯಾರಿಗೂ ನೆಮ್ಮದಿಯಾಗಿರೋಕೆ ಬಿಡಬೇಡ ಅಂತ ಸೂರ್ಯ ಬೈತಾನೆ. ರೀ ಸಾಕು ನಿಲ್ಸ್ರಿ, ಬಾಯಿಗೆ ಬಂದಂಗೆ ಮಾತಾಡ್ಬಿಡಿ ಕುಡಿದ್ಬಿಟ್ಟು ಅಂತ ಮೀನಾ ಕೋಪ ಮಾಡ್ಕೊಂಡು ಮಾತಾಡ್ತಾಳೆ. ಕುಡಿದ್ಬಿಟ್ಟು ಬಂದರೆ ಮಾತು ಸ್ಲೋ ಆಗ್ಬೋದು, ತೊದಲಿಸ್ಬೋದು, ಆದರೆ ಭಾವನೆಗಳು ಬದಲಾಗಲ್ಲ ಅಂತ ಹೇಳೋಗಿ ಮಲ್ಕೊಂಡ್ಬಿಡ್ತಾಳೆ. ಇಷ್ಟೊತ್ತಿಗೆ ಸರಿಯಾಗೇನೆ ಶಾಂತಿ ಬಂದಲ್ಲಿ ಕುತ್ಕೊಂಡು ಇದನ್ನೆಲ್ಲ ಕೇಳಿಸ್ಕೊತಾ ಇರ್ತಾಳೆ. ಈ ಕಡೆ ಮೀನಾ ಹತ್ಕೊಂಡು ನಿಂತಿರ್ತಾಳೆ. ಶಾಂತಿ ಬಂದು ತೀರ್ಥ ತಗೊಬಂದಿದೆ, ನಿನ್ಗೆ ಪ್ರಸಾದ ಕೊಡ್ತಾನೆ ಅಂದರೆ ಹೊಡಿತೀರ ಹಂಗೇ ಮನ್ಕೊಬಿಟ್ಟಿದೆ, ನಿನ್ನ ಗಂಡ ಬಾಂಬ್ ಇದ್ದಂಗೆ ಸಣ್ಣ ಕಿಡಿ ಹತ್ತಿಸ್ದೆ, ಅದು ಹತ್ಕೊಂಡು ಉರಿತಾ ಇದ್ದೆ, ಇದು ಸಾಲದು ಕಣೆ, ಇನ್ನೂ ಬೇಕಿತ್ತು, ಸರಿ ಬರ್ಲಾ ಬಂಗಾರ ಅಂತ ಹೋಗ್ತಿರ್ತಾಳೆ. ಅವಾಗ ಮೀನಾ ಅವಳ ಕೈ ಹಿಡ್ಕೊಂಡು ಎಳ್ಕೊಂಬಂದ್ಬಿಟ್ಟು, ಅತ್ತೆ ಅತ್ತೆ ಮಾವ ಅಂದರೆ ದೇವರು ಅಂತ ಅಂದ್ಕೊಂಡಿದ್ದೆ ನಾನು, ನನಗೆ ನೀವು ಎಷ್ಟು ಬೇಕಾದರೂ ನಾನು ಸಹಿಸ್ಕೋತೀನಿ, ಆದರೆ ಅವ್ರೇನು ಮಾಡಿದ್ದಾರೆ, ಎತ್ತು ಮಗ ನಿಮಗೆ, ನಮ್ಮಿಬ್ರು ಮಧ್ಯೆ ಬಿರುಕು ಬರ್ಸಿ ಅವ್ರ ಆರೋಗ್ಯ ಹಾಳಾಗೋದ್ರಿಂದ ನೋಡಿ ಖುಷಿ ಪಡ್ತಿದ್ದೀರಲ್ಲ, ಅದರಿಂದ ನಿಮ್ಗೆ ಏನು ಸಿಗುತ್ತೆ, ನೀವು ಎತ್ತು ಮಗ ರೀ ಅವನು, ತಾಯಿ ಕೈಲಿ ವಿಷನೂ ಅಮೃತ ಆಗುತ್ತೆ ಅಂತ ಅಂತಾರೆ, ಆದರೆ ನೀವು ಮಗ ಅನ್ನೋದನ್ನು ನೋಡದೆ ಈ ರೀತಿ ಮಾಡ್ತಿದ್ದೀರಾ. ನಾನೇನೋ ಹೂ ಮಾರೋಳು, ಬಡವಳು, ನನ್ನ ಕೈ ಹಿಡ್ದಿದ್ದು ಅವ್ರ ದುರಾದೃಷ್ಟ ಇರ್ಬೋದು, ಅದಕ್ಕೋಸ್ಕರ ಹೀಗೆಲ್ಲ ಮಾತಾ ಮಾಡ್ತಿದ್ದೀರಾ. ಅವರು ನನಗೆ ಗಂಡನಾಗಿ ಬೇಡ್ಕೊ ಬಂದಿರೋ ವರ ನೋಡಿ, ನೀವೇನೇ ಅನ್ನೋದಿದ್ರು ಏನೇ ಮಾಡೋದಿದ್ರು ನಿಮ್ಗೆ ಎಷ್ಟೇ ಕೋಪ ಇದ್ದರೂ ನನ್ನ ಮೇಲೆ ತೀರಿಸ್ಕೊಳ್ಳಿ, ಅವ್ರ ಮೇಲೆ ಏನಾದ್ರು ತೀರ್ಸ್ಕೊಳಕ್ಕೆ ಬಂದರೆ ಚೆನ್ನಾಗಿರಲ್ಲ ಅಂತಾಳೆ. ಏನೇ ಮಾಡ್ತೀಯ ಮಾ ಕಾಳಿ ಅಂತ ಅಂದಿದ್ದಕ್ಕೆ, ಮಾ ಕಾಳಿನೇ ಆಗ್ತೀನಿ, ಪಾರ್ವತಿನ ಇರೋ ಪಾರ್ವತಿ ಥರ ಇರೋ ಬಿಟ್ಬಿಡಿ, ಕಾಳಿಯಾಗಿ ನೋಡಬೇಡಿ ಅಂತ ಹೇಳ್ಬಿಟ್ಟು ವಾರ್ನಿಂಗ್ ಕೊಟ್ಬಿಟ್ಟು ಹೋಗ್ತಾಳೆ. ಬೆಳಗ್ಗೆ ಆಗುತ್ತೆ, ಸೂರ್ಯನು ಮಲಗಿರ್ತಾನೆ. ಅಷ್ಟೊತ್ತಿಗೆ ಸರಿಯಾಗಿ ರಂಗನಾಥ್ ಬರ್ತಾರೆ. ರಂಗನಾಥ್ಗೂ ಮೀನಾ ಕಾಫಿ ತಂದು ಕೊಡ್ತಾಳೆ. ಸೂರ್ಯನ ಕೊಡೋಕೆ ಹೋಗ್ತಾನೆ, ಅವನು ಈಸ್ಕೊಳ್ಳೋದಿಲ್ಲ. ಅದೇ ಟೈಮಿಗೆ ಶಾಂತಿ ಬಂದು ಕಾಫಿ ಕೊಡೇ ಮೀನಾ ಅಂತಾಳೆ. ಅವಳ ಮುಖ ನೋಡ್ತಿದ್ದಂಗೆ ಮೀನಾ ಕಾಫಿ ಕೊಡಮ್ಮ ಅಂತ ಹೇಳ್ತಾಳೆ. ಇದಕ್ಕೇನು ವಿಷ ಹಾಕಿಲ್ಲ ತಾನೇ ಅಂತ ಹೇಳ್ಬಿಟ್ಟು ಈಸ್ಕೊಂಡು ಕುಡಿತಿರ್ತಾಳೆ. ಕಡೆ ಸೂರ್ಯ ಕಾಫಿನೂ ಕುಡಿದಿರೋ ಹೋಗ್ತಾನೆ. ಅದಕ್ಕೆ ಮೀನಾ ಅವ್ನ ಕೀ ಎತ್ತಿಟ್ಕೊಂಡ್ಬಿಡ್ತಾಳೆ. ಅವ್ನು ರೆಡಿಯಾಗ್ಬಿಟ್ಟು ಬಂದು ಕೀ ಹುಡುಕ್ತಿರ್ತಾನೆ. ಆ ಟೈಮಿಗೆ ಶಾಂತಿ ಹೇಳ್ತಾಳೆ, ನೀವೇನೋ ಮಲ್ಕೊಂಬಿಟ್ರಿ, ಆದರೆ ರಾತ್ರಿ ಇವನು ಇವಳು ಅಂತಾಳೆ. ಅಷ್ಟೇ ಮೀನನ ಮುಖ ನೋಡಿ, ಕುಡ್ಕೊಂಬಂದಿದ್ದ ನಿಮ್ಮ ಮಗ ಕುಡ್ಕೊಂಬಂದು ರಾತ್ರಿ ಎಲ್ಲ ಗಲಾಟೆ ಮಾಡ್ತಿದ್ದ, ಮೈ ಮೇಲೆ ಪ್ರಜ್ಞೆ ಇಲ್ದಿರೋಷ್ಟು ಕುಡ್ಕೊಂಬಂದಿದ್ದ, ಕಾರಲ್ಲಿ ಬಂದನೋ ಹಾರ್ಕೊ ಬಂದನೋ ಅವನಿಗೆ ಗೊತ್ತಿಲ್ಲ, ಕೀ ಅಲ್ಲೇ ಬಿಟ್ಟು ಬಂದನೋ ಏನೋ ಅಂತ ಹೇಳ್ತಾನೆ. ಆವಾಗ ಏನೋ ಸೂರ್ಯ ಇದು ಅಂದಾಗ, ಏನಿಲ್ಲಪ್ಪ ಲೈಟಾಗಿ ಅಂತಾನೆ. ನೀನು ಲೈಟಾಗಿ ಅಂದರೆ ಎಷ್ಟು ಕುಡ್ಕೊಂಬಂದಿರ್ತೀಯ ಅಂತ ನನಗೆ ಗೊತ್ತಿಲ್ವ, ಒಂದು ಸ್ವಲ್ಪ ದಿನ ಗಂಧ ಗಾಳಿನೇ ಇಲ್ಲದೆ ಇರೋ ಥರ ಚೆನ್ನಾಗಿರ್ತೀಯ. ಈಗ ಕುಡಿಯೋ ಅಂಥದ್ದು ಏನಾಗಿತ್ತು, ಇಷ್ಟಕ್ಕೂ ಕಾರ್ ಕೀ ಎಲ್ಲಿಟ್ಟಿದ್ಯಾ ಅನ್ನೋಷ್ಟು ಕುಡ್ಕೊಂಬಂದಿದ್ಯಾ ಅಂತ ಹೇಳ್ತಾನೆ. ಇಲ್ಲಪ್ಪ ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಇಲ್ಲೇ ಇಟ್ಟೋಗಿದ್ದೆ ಅಂತ. ಆಮೇಲೆ ಮೀನನ್ಗೂ ಹೇಳ್ತಾನೆ, ಇನ್ನೊಂದ್ಸಲ ಇವ್ನು ಕುಡ್ಕೊಂಬಂದರೆ ಮನೆಗೆ ಸೇರಿಸ್ಬೇಡ ಮೀನಾ ಅಂತ. ಮೀನಾನು ಹ್ಞೂ ಅಂತಾಳೆ. ಈ ಕಡೆ ಸೂರ್ಯನ ಕೋಪ ಕುದೀತಾ ಇರುತ್ತೆ. ಇದಿಷ್ಟು ಇವತ್ತಿನ ಸಂಚಿಕೆ ಆಗಿತ್ತು. ಇನ್ನು ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂದರೆ, ಮೀನಾ ಅವ್ರ ಅಮ್ಮನೂ ಕನಕ ಇಬ್ಬರು ಬಂದು ಸೂರ್ಯನ ಹತ್ರ ಹೇಳ್ತಾರೆ, ಕನಕ ಮತ್ತು ಮಂಜ ಇಬ್ಬರೂ ಮೀನನ ಕೈಲಿ ಅರಳಿರೋ ಹೂಗಳು ಅವಕ್ಕೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಅಷ್ಟೇ ಬಂದಿದ್ದು ಮೀನಾ ಅಂತ. ಮನೆಗೆ ಹೋಗಿ ಫಸ್ಟು ಸಿಸ್ಟರ್ನ ಮಾತಾಡ್ಸು ಅಂತ ಹೇಳ್ತಾನೆ. ಯಾಕೋ ನಾನೇನೋ ತಪ್ಪು ಮಾಡಿದ್ದೀನಿ ಅಂತಂದಾಗ, ಮನೋಜ ಮದುವೆ ಚಿತ್ರದಲ್ಲೇ ಕೈ ಕೊಟ್ಟು ಹೋದ್ನಲ್ಲ, ಅದಕ್ಕೆ ನಿನ್ನನ್ನು ಯಾವತ್ತಾದರೂ ನಿಮ್ಮ ಅಣ್ಣನ ಜೊತೆ ಮಾತಾಡಬೇಡ ಅಂತ ಸಿಸ್ಟರ್ ಹೇಳಿದಾರ, ಫಸ್ಟ್ ಹೋಗಿ ಸಾರಿ ಕೇಳ್ಬಿಟ್ಟು ಮಾತಾಡ್ಸು ಅಂತ ಒಂದು ಫ್ರೆಂಡು ಹೇಳ್ತಾನೆ. ಇದು ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನ ತೋರಿಸಿದ್ದಾರೆ. ಇದಿಷ್ಟು ಇವತ್ತಿನ ಸಂಚಿಕೆ ಆಗಿತ್ತು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ವಿಡಿಯೋ ಅಪ್ಲೋಡ್ ಆದ ತಕ್ಷಣ.